Karnataka ಮಹತ್ವದ ಸಂಗತಿಯೊಂದಕ್ಕೆ ಸಾಕ್ಷಿಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಆರು ಮಂದಿ ನಕ್ಸಲ್ ಹೋರಾಟಗಾರರು ಬೆಂಗಳೂರಿನಲ್ಲಿ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಚಿಕ್ಕಮಗಳೂರಿನ ಮುಂಡಗಾರು ಲತಾ ಶೃಂಗೇರಿ, ವನಜಾಕ್ಷಿ ಬಾಳೆಹೊಳೆ, ದಕ್ಷಿಣ ಕನ್ನಡದ ಸುಂದರಿ, ರಾಯಚೂರಿನ ಮಾರಪ್ಪ ಅರೋಲಿ, ಕೇರಳದ ಟಿ ಎನ್ ಜಿಶಾ, ತಮಿಳುನಾಡಿನ ವಸಂತ್ ಕೆ ಅವರು ಸರ್ಕಾರದ ಸಮ್ಮುಖದಲ್ಲಿ ಇದೀಗ ಮುಖ್ಯವಾಹಿನಿಗೆ ಸೇರಿದ್ದಾರೆ. ಶಾಂತಿಗಾಗಿ ನಾಗರಿಕ ವೇದಿಕೆಯ ಮುಖಂಡರು ಮತ್ತು ಸರ್ಕಾರದ ಪ್ರತಿನಿಧಿಗಳೊಂದಿಗೆ ಮಾವೋವಾದಿ ಹೋರಾಟಗಾರರು ನಿರಂತರವಾಗಿ ಸಭೆಯನ್ನ ನಡೆಸಿದ್ರು. ಅವರ ಶ್ರಮದ ಫಲವಾಗಿ ಈ ಬೆಳವಣಿಗೆ ನಡೆದಿದೆ ಅನ್ಬಹುದು. ತಮ್ಮ ಷರತ್ತುಗಳನ್ನ ಸರ್ಕಾರ ಒಪ್ಪಿಕೊಂಡ ನಂತರವೇ ನಕ್ಸಲ್ ಹೋರಾಟಗಾರರು ಮುಖ್ಯವಾಹಿನಿಗೆ ಬರಲು ಸಮ್ಮತಿಯನ್ನ ಸೂಚಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೆಲವು ಮಾಜಿ ನಕ್ಸಲರನ್ನ ಭೇಟಿ ಮಾಡಿ ನಾನು ಅತ್ಯಂತ ಹೆಚ್ಚು ಸಂತೋಷ ಪಟ್ಟಿದ್ದೇನೆ ಎಂದು ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಏಳರಂದು ಮಹಾರಾಷ್ಟ್ರದ ಗಡ್ಚಿರೋಲಿಯಲ್ಲಿ ಅಲ್ಲಿನ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸಮ್ಮುಖದಲ್ಲಿ ಹನ್ನೊಂದು ಮಂದಿ ಮಾವೋಯಿಸ್ಟ್ ಹೋರಾಟಗಾರರು ಮುಖ್ಯವಾಹಿನಿಗೆ ಬಂದಿದ್ರು. ಆದ್ರೆ ಇದನ್ನ ತಿಳಿಯದ karnataka ದ ಬಿಜೆಪಿ ಮುಖಂಡರಾದ ಸುನೀಲ್ ಕುಮಾರ್ ಕಾರ್ಕಳ ಅವರು ನಮ್ಮ ರಾಜ್ಯ ಸರ್ಕಾರ ನಕ್ಸಲರನ್ನ ಮುಖ್ಯವಾಹಿನಿಗೆ ತಂದ ಬಗ್ಗೆ ಎಡಬಿಡಂಗಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಮೋದಿ ಸರ್ಕಾರ ಇನ್ನೆರಡು ವರ್ಷಗಳಲ್ಲಿ ಇಡೀ ದೇಶದಲ್ಲಿ ನಕ್ಸಲರನ್ನ ನಿರ್ನಾಮಗೊಳಿಸುವ ಘೋಷಣೆಯೊಂದಿಗೆ ದೇಶದ ದಟ್ಟ ಅರಣ್ಯ ಪ್ರದೇಶಗಳಲ್ಲಿ ಆದಿವಾಸಿ ನಿರ್ನಾಮ ಯೋಜನೆಯನ್ನ ಪ್ರಾರಂಭಿಸಿದ್ರು. ಇದೇ ಹೊತ್ತಿನಲ್ಲೇ ಕಾಂಗ್ರೆಸ್ ಸರ್ಕಾರ ಇರುವಂತಹ karnataka ದಲ್ಲಿ ಆದಿವಾಸಿ ಮಲೆಕುಡಿಯ ಸಮುದಾಯದ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎಂಬ ವ್ಯಕ್ತಿಯನ್ನ ಎನ್ಕೌಂಟರ್ ಮಾಡಿತ್ತು. ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಎನ್ಕೌಂಟರ್ ನಂತರ ಹೇಳುವ ಸಾಮಾನ್ಯ ಹೇಳಿಕೆಯನ್ನ ನೀಡಿದ್ರು. ವಿಕ್ರಮ್ ಗೌಡ ಬಳಿ ಆಟೋಮೆಟಿಕ್ ಮಷಿನ್ ಗನ್ ತರಹದ ವೆಪನ್ಗಳು ಇದ್ವು, ಪೊಲೀಸರನ್ನೇ ಶೂಟೌಟ್ ಮಾಡುವ ಸಾಧ್ಯತೆ ಇತ್ತು ಅಂತೆಲ್ಲ ಮಾತನಾಡಿದ್ರು. ಕೆಲ ತಿಂಗಳ ಹಿಂದೆ ಈ ಘಟನೆ ನಡೆದಿತ್ತು. ಈಗ ಅದೇ ಸಿದ್ದರಾಮಯ್ಯ, ಜಿ ಪರಮೇಶ್ವರ್ ಸಮ್ಮುಖದಲ್ಲಿ ಆರು ಮಂದಿ ನಕ್ಸಲ್ ಹೋರಾಟಗಾರರು ಶರಣಾಗಿದ್ದಾರೆ. ಇದನ್ನ ಹಿಂದೆಯೇ ಮಾಡಿದ್ರು ಬಹುಶಃ ವಿಕ್ರಮ್ ಗೌಡ ಅವರ ಪ್ರಾಣವು ಉಳಿತಿತ್ತು ಅನ್ಸುತ್ತೆ. ವಿಕ್ರಮ್ ಎನ್ಕೌಂಟರ್ ನಿಂದ ಹೆದರಿದ್ರ ನಕ್ಸಲರು. ವಿಕ್ರಮ್ ಎನ್ಕೌಂಟರ್ ಹಿಂದಿನ ಕಾನ್ಸ್ಪಿರಸಿ ಬಗ್ಗೆ ಈಗಾಗಲೇ ಅನೇಕ ಆರೋಪಗಳು, ಪ್ರಶ್ನೆಗಳು ಎದ್ದಿವೆ. ಈ ಸರ್ಕಾರಿ ಯೋಜಿತ ಹತ್ಯೆಯಿಂದ karnataka ದಲ್ಲಿ ಆಕ್ಟಿವ್ ಆಗಿರುವ ನಕ್ಸಲರು ಹೆದ್ರಿದ್ರ. ಇದೀಗ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮುಖ್ಯವಾಹಿನಿಗೆ ಬಂದಿರುವಂತಹ ಆರು ಮಂದಿ ನಕ್ಸಲರ ಬಗ್ಗೆ ಕ್ವಿಕ್ ಆಗಿ ತಿಳಿದುಕೊಳ್ಳೋಣ. ಲತಾ ಮುಂಡಗಾರು. ಶೃಂಗೇರಿ ತಾಲೂಕಿನ ಲತಾ ಮುಂಡಗಾರು ಬಡ ಆದಿವಾಸಿ ದಂಪತಿಯ ದೊಡ್ಡ ಕುಟುಂಬದ ಹೆಣ್ಣುಮಗಳು. ನೂರಾರು ಆದಿವಾಸಿ ಕುಟುಂಬಗಳಂತೆ ಈ ಕುಟುಂಬಕ್ಕೂ ಸಹ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಡಿ ಮನೆ ಕಳೆದುಕೊಳ್ಳುವ ಪರಿಸ್ಥಿತಿ ಬಂತು. ಹುಟ್ಟಿ ಬೆಳೆದ ಮನೆ ಒಮ್ಮೆಲೆ ಮನೆ ಖಾಲಿ ಮಾಡ್ಬೇಕಂದ್ರೆ ಯಾರಿಗಾದ್ರೂ ಬೇಸರವಾಗತ್ತೆ. ಇದನ್ನ ವಿರೋಧಿಸಿ ಹಲವಾರು ಶಾಂತಿಯುತ ಪ್ರಜಾಸತ್ತಾತ್ಮಕ ಹೋರಾಟಗಳಲ್ಲಿ ಭಾಗವಹಿಸಿದ್ರು. ಆದ್ರೆ ಯಾವಾಗ ಸರ್ಕಾರ ಶಾಂತಿಯುತ ಹೋರಾಟಗಳಿಗೆ ಬೆಲೆ ನೀಡೋದಿಲ್ಲ ಅನ್ನೋದು ಮನವರಿಕೆ ಆಯ್ತೋ ಆಗ್ಲೇ ಅವರು ನಿರ್ಧರಿಸ್ಬಿಟ್ರು.
ಎರಡ್ ಸಾವಿರದಲ್ಲಿ ತಾನು ಹದಿನೆಂಟನೇ ವಯಸ್ಸಿನ ಹುಡುಗಿಯಾಗಿದ್ದಾಗಲೇ ಲತಾ ಸಶಸ್ತ್ರ ಹೋರಾಟಕ್ಕೆ ಧುಮುಕಿದ್ರು. karnataka ಹಾಗೂ ಕೇರಳಗಳಲ್ಲಿ ಸಂಚರಿಸುತ್ತಾ ನಿನ್ನೆಯವರೆಗೂ ನಕ್ಸಲ್ ದಳದ ಭಾಗವಾಗಿದ್ದು ತಮ್ಮ ಜೀವನವನ್ನೇ ಹೋರಾಟಕ್ಕೆ ಅರ್ಪಿಸಿಕೊಂಡಿದ್ರು. ಈಗ ಜನಪರವಾಗಿ ಪ್ರಜಾಸತ್ತಾತ್ಮಕ ಹೋರಾಟದ ದಾರಿ ಹಿಡಿಯಲು ಲತಾ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಸುಂದರಿ ಕುತ್ಲೂರು. ಸುಂದರಿಯವರು ಸಹ ಲತಾ ಅವರಂತೆ ಆದಿವಾಸಿ ಮಹಿಳೆ. ಇವರ ಕುಟುಂಬವೂ ಸಹ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಿಂದಾಗಿ ಬದುಕನ್ನೇ ಕಳೆದುಕೊಳ್ಳುವ ಅಭದ್ರತೆಯನ್ನ ಎದುರಿಸುತ್ತಿತ್ತು. ಹಾಗಾಗಿ ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಸುಂದರಿಯು ಸಹ ಆಯುಧವನ್ನ ಕೈಗೆತ್ತಿಕೊಂಡಿದ್ರು. ಅಂದಿನಿಂದ ಕೇರಳ ಹಾಗೂ karnatakaದಲ್ಲಿ ಸಂಚರಿಸುತ್ತಿರುವ ನಕ್ಸಲ್ ದಳದ ಭಾಗವಾದರು. ತನ್ನ ಹಾಗೂ ನೆರೆಹೊರೆಯ ಕುಟುಂಬಗಳ ಮೇಲೆ ಪೊಲೀಸರು ನಡೆಸುತ್ತಿದ್ದ ದೌರ್ಜನ್ಯಗಳನ್ನ ಸುಂದರಿಯವರು ಇಂದಿಗೂ ನೋವಿನಿಂದ ನೆನಪಿಸಿಕೊಳ್ತಾರೆ. ಇಂದಿಗೂ ಹೋರಾಟದ ಕಿಚ್ಚನ್ನ ಉಳಿಸಿಕೊಂಡಿರುವಂತಹ ಸುಂದರಿಯವರು ಇನ್ನು ಮುಂದೆ ಪ್ರಜಾತಾಂತ್ರಿಕ ಚಳುವಳಿಯ ಭಾಗವಾಗಲು ಮುಖ್ಯವಾಹಿನಿಗೆ ಬಂದಿದ್ದಾರೆ. Vanajakshi S S L C ವರೆಗೂ ಓದಿರುವ ಇವರು ಈ ತಂಡದ ಅತಿ ಹಿರಿಯ ಸದಸ್ಯೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಓದು ನಿಲ್ಲಿಸಿದ ಆದಿವಾಸಿ ಮಹಿಳೆಯರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಇವರು ತಮ್ಮ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಎಂಟು ಜನ ಮಕ್ಕಳ ದೊಡ್ಡ ಕುಟುಂಬದ ಹೆಣ್ಣು ಮಗಳಾಗಿ ಟೈಪ್ ರೈಟಿಂಗ್ ಕಲಿತು ಟೈಲರಿಂಗ್ ಕೆಲಸ ಮಾಡುತ್ತಲೇ ಹಲವಾರು ಹೋರಾಟಗಳನ್ನು ರೂಪಿಸ್ತಾ ಇದ್ರು. ಆದ್ರೆ ಅಂದಿನ ಕೆಲವು ಬಲಾಢ್ಯರ ಕುತಂತ್ರದಿಂದಾಗಿ ತಮ್ಮ ತುಂಡು ಭೂಮಿಯನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ತಾಯಿ ಮಾನಸಿಕ ಅಸ್ವಸ್ಥೆಯಾದ್ರೆ ಒಬ್ಬ ತಮ್ಮ ಆತ್ಮಹತ್ಯೆಗೆ ಶರಣಾಗಿದ್ದ. ಸುತ್ತಮುತ್ತಲಿನ ಹಳ್ಳಿಗಳಲ್ಲೆಲ್ಲ ಇಂಥವೇ ಸಮಸ್ಯೆಗಳು. ಎಲ್ಲರೂ ಬಡತನದಿಂದ ಬೆಂಡಾದವರೇ. ಇದರಿಂದ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನು ಕಳೆದುಕೊಂಡ ವನಜಾಕ್ಷಿ ಎರಡ್ ಸಾವಿರದಲ್ಲಿ ಸಶಸ್ತ್ರ ಹೋರಾಟಕ್ಕೆ ಧುಮುಕಿದ್ರು. ಜಯಣ್ಣ ಅರೋಲಿ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದ Jayanna B A second year ವರೆಗೂ ಓದಿರುವ ದಲಿತ ಯುವಕ. ಕಾಲೇಜಿನಲ್ಲಿ ಇರುವಾಗಲೇ ಆ ಭಾಗದಲ್ಲಿ ನಡೆಯುತ್ತಿದ್ದ ಮಾವೋವಾದಿ ಚಳುವಳಿಯ ಕಡೆ ಆಕರ್ಷಿತರಾದ್ರು. ಆಸಕ್ತಿಯಿಂದ ಚಳುವಳಿಯನ್ನ ಗಮನಿಸುತ್ತಿದ್ದ ಅವರಿಗೆ ಭಾಸ್ಕರ್ ಅವರ ಎನ್ಕೌಂಟರ್ ಹತ್ಯೆ ಆಘಾತ ಉಂಟು ಮಾಡಿದ್ರಿಂದ ಎರಡ್ ಸಾವಿರ ಇಸ್ವಿಯಲ್ಲಿ ತನಗೆ ಇಪ್ಪತ್ನಾಲ್ಕು ವರ್ಷ ಇರುವಾಗಲೇ ನಕ್ಸಲ್ ಚಳುವಳಿಗೆ ಧುಮುಕ್ತಾರೆ. ಸರ್ಕಾರ ಪ್ರಕಟಿಸಿರುವ ಪ್ಯಾಕೇಜ್ ಹಣದಲ್ಲಿ ತಮ್ಮ ಬದುಕಿಗೆ ಅರ್ಧ ಇಟ್ಟುಕೊಂಡು ಇನ್ನರ್ಧ ಹಣವನ್ನ ತಮ್ಮ ಹಳ್ಳಿಯ ಶಾಲೆ ಅಭಿವೃದ್ಧಿಗಾಗಿ ನೀಡಬೇಕೆಂಬ ನಿರ್ಧಾರವನ್ನ ಈಗಾಗಲೇ ಪ್ರಕಟಿಸಿದ್ದಾರೆ. ವಸಂತ್ ಅರ್ಕಾಟ್. ತಮಿಳುನಾಡಿನ ವೆಲ್ಲೂರಿನ ವಸಂತ್ ಬಿಟೆಕ್ ಪದವೀಧರರು. ವೆಲ್ಲೂರು ಜಿಲ್ಲೆಯ ಅರ್ಕಾಟ್ ಅವರ ಊರಿನ ಸಮಾಜಮುಖಿ ಚಿಂತನೆಗಳಿಂದ ಪ್ರಭಾವಿತರಾದ ಇವರು ಹೋರಾಟಗಳನ್ನು ಗಮನಿಸುತ್ತಾ ಬೆಳೆದವರು. ಎರಡ್ ಸಾವಿರದ ಹತ್ತರಲ್ಲಿ ಪದವಿ ಮುಗಿಸಿದ ತಕ್ಷಣವೇ ಸಶಸ್ತ್ರ ಹೋರಾಟದ ಭಾಗವಾಗಿ ಅಂದಿನಿಂದಲೂ ಕೇರಳ, karnatakaಗಳಲ್ಲಿರುವ ದಳದ ಸದಸ್ಯರಾದರು. ಮಿತ ಭಾಷೆ ಇರುವ ವಸಂತ್ ತನ್ನ ಆದರ್ಶಗಳನ್ನ ಬಿಟ್ಟುಕೊಡದೆ ಹೋರಾಟದ ಮಾರ್ಗವನ್ನ ಬದಲಿಸಿ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಜಿಶಾ. ಜಿಶಾ ತಂಡದಲ್ಲಿನ ಎಲ್ಲರಿಗಿಂತಲೂ ಚಿಕ್ಕವರು.
ಕೇರಳದ ಜಿಶಾ ವಯನಾಡ್ ಜಿಲ್ಲೆಯ ಮಕ್ಕಿಮಲದ ಆದಿವಾಸಿ ಮಹಿಳೆ. ಎಂಟನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ಸಶಸ್ತ್ರ ಹೋರಾಟದ ಭಾಗವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಂಡದ ಇತರೆ ಸದಸ್ಯರೊಂದಿಗೆ ಕೇರಳದಿಂದ karnatakaಕ್ಕೆ ಬಂದಿದ್ರು. ಮೂಲ ಸೌಕರ್ಯ, ಭೂಮಿ ಹಕ್ಕು, ಆದಿವಾಸಿಗಳ ಸಮಸ್ಯೆಗಳನ್ನ ಪರಿಹರಿಸುವಂತೆ ಒತ್ತಾಯಿಸಿ ಹಲವಾರು ವರ್ಷಗಳಿಂದ ಸರ್ಕಾರಗಳ ಮುಂದೆ ಬೇಡಿಕೆ ಇಟ್ಟು ಹೋರಾಟಗಳು ನಡೆಯುತ್ತಲೇ ಇವೆ. ಅಂತಹ ಹೋರಾಟಗಳನ್ನ ಮಾಡುತ್ತಾ ಬಂದ ಹಲವರು ಅರಣ್ಯ ಇಲಾಖೆಯ ಕಿರುಕುಳಗಳನ್ನ ವಿರೋಧಿಸಿ, ಸರ್ಕಾರಗಳ ಅಸಡ್ಡೆಯನ್ನು ಖಂಡಿಸಿ ಹೋರಾಟದ ಮಾದರಿಯಾದ ನಕ್ಸಲ್ ಚಳುವಳಿ ಅಥವಾ ಮಾವೋವಾದಿ ಹೋರಾಟದ ಕಲೆಗೆ ಒಲವನ್ನ ತೋರಿಸಿದ್ರು.
ಶಸ್ತ್ರಸಜ್ಜಿತ.
ನಾಡನ್ನ ತ್ಯಜಿಸಿ, ತಮ್ಮ ಕುಟುಂಬದ ಪರಿವಾರವನ್ನ ತ್ಯಜಿಸಿ, ತಮ್ಮ ಯೌವನವನ್ನ, ಸುಖ ಸಂತೋಷಗಳನ್ನ ತ್ಯಜಿಸಿ ಕಾಡಿನ ಪಾಲಾಗಿ ಭೂಗತರಾಗಿದ್ರು. ಅಂತವರಲ್ಲಿ karnatakaದ ಅದೆಷ್ಟೋ ಜನರಿದ್ದಾರೆ. ಅಧಿಕಾರ ಕೊಟ್ಟರೆ ಎರಡೇ ಎರಡು ವರ್ಷಗಳಲ್ಲಿ ನಕ್ಸಲಿಸಂ ಅನ್ನ ನಿರ್ನಾಮ ಮಾಡುತ್ತೇವೆ ಎಂದು ಕೇಂದ್ರ ಗೃಹ ಸಚಿವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ ಹೇಳಿದ್ರು. ಪ್ರಧಾನಿ ಮೋದಿ ಅವರು ಜನಪರ ಹೋರಾಟಗಳನ್ನ ಹತ್ತಿಕ್ಕುತ್ತಲೇ ಹೋರಾಟಕ್ಕೆ ಇಳಿಯುವವರನ್ನ ಅರ್ಬನ್ ನಕ್ಸಲ್ಗಳು ಅಂತ ಕರೆದು ಅವರ ಮುಖವಾಡ ಬಯಲು ಮಾಡುತ್ತಿವೆ ಎಂಬುದಾಗಿ ಗುಡುಗಿದ್ರು. ಜನವರಿ ಆರರಂದು ಛತ್ತೀಸ್ಗಢ ನಕ್ಸಲ್ ಅಟ್ಯಾಕ್ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗೆ ಇಡೀ ನಕ್ಸಲರನ್ನ ನಿರ್ನಾಮ ಮಾಡುತ್ತೇವೆ ಎಂದು ಮತ್ತೆ ಅಮಿತ್ ಶಾ ಹೇಳಿದ್ರು. ಕಳೆದ ಹತ್ತದ್ನೈದು ವರ್ಷಗಳಿಂದ karnatakaದಲ್ಲಿ ನಕ್ಸಲ್ ಶಸ್ತ್ರಾಸ್ತ್ರ ಹೋರಾಟ ನಿಂತೇ ಹೋದಂತಿದೆ. ದೇಶದಲ್ಲಿ ಎರಡ್ ಸಾವಿರದ ಹತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ನಕ್ಸಲ್ ಹಿಂಸಾಚಾರ ಶೇಕಡ ಎಪ್ಪತ್ತೇಳು ಪರ್ಸೆಂಟ್ ರಷ್ಟು ಕಡಿಮೆಯಾಗಿದೆ ಎಂಬುದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಕೇಂದ್ರ ಸರ್ಕಾರ ಲೋಕಸಭೆಗೆ ಹೇಳಿತ್ತು. karnatakaದ ಮಲೆನಾಡು ಮತ್ತು ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ನಕ್ಸಲ್ ನಿಗ್ರಹ ದಳದ ಹದಿನೈದು ಕ್ಯಾಂಪ್ಗಳಿದ್ವು. ಅವುಗಳಲ್ಲಿ ಐನೂರು ಜನ ಸಿಬ್ಬಂದಿಗಳು ಸಹ ಇದ್ರು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಇವರಲ್ಲಿ ಇನ್ನೂರ ಐವತ್ತು ಸಿಬ್ಬಂದಿಗಳು ಮತ್ತು ಆರು ಕ್ಯಾಂಪ್ಗಳನ್ನ ಕಡಿಮೆ ಮಾಡುವ ಬಗ್ಗೆ ಆಗಿನ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿಕೆಯನ್ನ ನೀಡಿದ್ರು. ನಕ್ಸಲ್ ನಿರ್ನಾಮಕ್ಕೋಸ್ಕರ ಎರಡ್ ಸಾವಿರದ ಐದರಲ್ಲಿ ಆಂಟಿ ನಕ್ಸಲ್ ಫೋರ್ಸ್ ಫಾರ್ಮ್ ಆಯ್ತು. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹನ್ನೆರಡರ ನಡುವೆ ಎ ಎನ್ ಎಫ್ ಹತ್ತೊಂಬತ್ತು ಮಂದಿಯ ನಕ್ಸಲರನ್ನ ಎನ್ಕೌಂಟರ್ ಮಾಡಿದ್ರು. ಎರಡ್ ಸಾವಿರದ ಹನ್ನೆರಡರ ನಂತರ ಇಲ್ಲಿಯವರೆಗೂ karnatakaದಲ್ಲಿ ಎನ್ಕೌಂಟರ್ ಅನ್ನೋ ಮಾತು ಬಂದಿರಲಿಲ್ಲ. ಇದರಿಂದ ನಕ್ಸಲ್ ಸಶಸ್ತ್ರ ಹೋರಾಟ ಕಡಿಮೆ ಆಗ್ತಾ ಬಂದಿದೆ ಅನ್ನೋದು ಗೊತ್ತಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೂರ್ ಶ್ರೀಧರ್, ಸಿರಿಮನೆ ನಾಗರಾಜ್ ಸೇರಿದಂತೆ ಒಂಬತ್ತು ಮಂದಿ ಪ್ರಮುಖ ನಕ್ಸಲ್ ನಾಯಕರು ಮುಖ್ಯವಾಹಿನಿಗೆ ಬರ್ತಾರೆ. ಆನಂತರ ಅನೇಕ ಮಂದಿ ಸಕ್ರಿಯ ನಕ್ಸಲ್ ಹೋರಾಟಗಾರರು ಸಶಸ್ತ್ರ ಹೋರಾಟವನ್ನ ತ್ಯಜಿಸಿ ಮುಖ್ಯವಾಹಿನಿಗೆ ಬಂದು ಜನಪರ ಚಳುವಳಿಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಈಗ ವಿಕ್ರಮ್ ಗೌಡ ಹತ್ಯೆಯ ಬೆನ್ನಲ್ಲೇ ಆರು ಮಂದಿ ನಕ್ಸಲ್ ಹೋರಾಟಗಾರರು ಸರ್ಕಾರದ ಮುಂದೆ ಶರಣಾಗಿದ್ದಾರೆ. ಇವರ ಮೇಲಿನ ಕೇಸ್ಗಳು ಸರ್ಕಾರ ಹಿಂತೆಗೆದುಕೊಳ್ಳುತ್ತಾ? ಸರ್ಕಾರದಿಂದ ಮುಂದಿಟ್ಟಿರುವ ನಿರೀಕ್ಷೆಗಳು ಈಡೇರದೇ ಇದ್ರೆ ಇವರು ಏನ್ ಮಾಡ್ತಾರೆ? ಜನರ ಪರವಾಗಿ ಮುಂದೆಯೂ ಪ್ರಜಾತಾಂತ್ರಿಕ ಹೋರಾಟಗಳಲ್ಲಿ ತೊಡಗಿಸಿಕೊಳ್ಬೇಕೆಂದು ಆಶಿಸಿ ಮುಖ್ಯವಾಹಿನಿಗೆ ಬಂದು ಶರಣಾಗಿರುವಂತಹ ನಕ್ಸಲ್ ಹೋರಾಟಗಾರರಿಗೆ ಸರ್ಕಾರ ಕೊಟ್ಟಿರುವ ಭರವಸೆಗಳನ್ನ, ಆಶ್ವಾಸನೆಗಳನ್ನ ಈಡೇರಿಸಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.